ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ಒಂದು ಉತ್ತರವನ್ನು ಕೊಡುವಂಥ ಒಂದು ಪ್ರಯತ್ನ, ಸಣ್ಣ ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡಲೇ ಕಮೆಂಟ್ಸ್ ಅನ್ನ ಮಾಡಿದ್ರೆ ನಾನು ವಿಡಿಯೋ ಮೂಲಕ ಆಗಿರ್ಬೋದು ಅಥವಾ ಪಾಠ ಒಂದು ಕಮೆಂಟ್ ಮೂಲಕ ನಾನು ನಿಮಗೆ ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಅರ್ಥ ಆಯ್ತಾ? ಯಾರ್ಯಾರಿಗೆ ರಿಪ್ಲೈನ ಕೊಟ್ಟಿಲ್ವೋ ದಯವಿಟ್ಟು ಬೇಜಾರಂತೂ ಮಾಡ್ಕೊಳ್ಬೇಡಿ. ಯಾಕೆ ಅಂದ್ರೆ ನಂಗೆ ಟೈಮ್ ಇರ್ ಟೈಮ್ ಇದ್ರೆ ರಿಪ್ಲೈ ಕೊಡ್ತೀನಿ, ಟೈಮ್ ಇಲ್ಲ ಅಂದ್ರೆ ಏನೂ ಮಾಡೋದಕ್ಕಾಗೋದಿಲ್ಲ, ನಮಗೂ ಸ್ವಲ್ಪ ಕೆಲಸಗಳಿರ್ತದೆ. ಸರ್, ಇವತ್ತಿನ ಈ ವಿಡಿಯೋದಲ್ಲಿ ಮೊದಲನೇ ಕ್ವಶನ್ ಯಾವುದು ಅಂದ್ರೆ, ಮೇಯ್ನ್ ಆಗಿ ಪಿ ಎಂ ವಿಶ್ವಕರ್ಮ ಯೋಜನೆ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕ್ಸಿಲ್ವೋ, ಅಕಸ್ಮಾತ್ ಹಾಕ್ಸಿದ್ರು ನಿಮ್ಗೆ ಏನಾದರೂ ಒಂದು ಮೆಸೇಜ್ ಬಂದಿಲ್ಲ ಅಂದರೆ, ನಿಮ್ಗೆ ಏನಾದರೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂದರೆ, ಅಕಸ್ಮಾತ್ ರಿಜೆಕ್ಟ್ ಆಗಿದೆಯಾ ಅಥವಾ ಇಲ್ವಾ ಅಂತ ನೀವು ತಿಳ್ಕೊಳ್ಬೇಕು ಅಂದರೆ, ಮೇಯ್ನ್ ಆಗಿ ನಿಮ್ಮನ್ನು ಯಾರೂ ಸಹ ಇದುವರೆಗೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂದರೆ ಇಮಿಡಿಯೇಟ್ಲಿ ನಿಮ್ಮ ಪಂಚಾಯತಿ ಆಫೀಸ್ಗೆ ವಿಸಿಟ್ ಮಾಡಬಹುದು. ಅದೇ ರೀತಿ ನೀವೇನಾದ್ರು ಸಿಟಿ ಅಂಡರ್ ಏನಾದರೂ ನೀವಿದ್ರೆ ಇಮಿಡಿಯೇಟ್ಲಿ ಒಂದು ನಗರಸಭೆಗೆ ವಿಸಿಟ್ ಮಾಡಿದ್ರೆ ಸಾಕು, ಇಮಿಡಿಯೇಟ್ಲಿ ರಿಜೆಕ್ಟ್ ಆಗಿದೆಯಾ ಅಥವಾ ಹಂಗೆ ಪೆಂಡಿಂಗಲ್ಲೇ ಇದೆಯಾ ಅಂತ ನಿಮಗೆ ಇಮಿಡಿಯೇಟ್ಲಿ ತಿಳ್ಕೊಳ್ಬೋದು. ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನ್ ಇನ್ನೂ ಹಾಕಿಲ್ಲ ಅಂದರೆ ಇಮಿಡಿಯೇಟ್ಲಿ ಅಪ್ಲಿಕೇಶನನ್ನು ಹಾಕಿ. ಯಾವ ಟೈಮ್ನಲ್ಲಿ ಕ್ಲೋಸ್ ಆಗುತ್ತೋ ಹೇಳೋದಕ್ಕಾಗೋದಿಲ್ಲ. ನಿಮಗೇನಾದರೂ ಅದರಲ್ಲಿ ಅಪ್ಲಿಕೇಶನ್ ಹಾಕಿಸ್ಕೊಂಡ್ರೆ ನಿಮ್ಗೆ ಏನೆಲ್ಲ ಒಂದು ಸೌಲಭ್ಯಗಳು ಸಿಗುತ್ತೆ ಅಂದರೆ, ಮೇಯ್ನಾಗಿ ಹದಿನೈದು ಸಾವಿರ ರೂಪಾಯಿಗೆ ಉಚಿತವಾದಂಥ ಒಂದು ಕಿಟ್ಗಳು ಸಿಗುತ್ತೆ. ಅದೇ ರೀತಿ ಎರಡೂವರೆ ಸಾವಿರ ನೀವು ಏನು ಐದು ದಿನ ಟ್ರೈನಿಂಗ್ ಅಟೆಂಡ್ ಮಾಡ್ತೀರಲ್ಲ, ಆ ಒಂದು ಟ್ರೈನಿಂಗ್ ಅಟೆಂಡ್ ಟೈಮ್ನಲ್ಲಿ ನಿಮಗೆ ಒಂದು ಪೇಮೆಂಟನ್ನು ಕೊಡ್ತಾರೆ. ಅರ್ಥ ಆಯ್ತಾ? ಯಾವ ಸ್ಕೀಮ್ನಲ್ಲಿ ನಿಮಗೆ ಪೇಮೆಂಟ್ ಅವರೇ ಕೊಟ್ಟು ಅವರೇ ಟ್ರೈನಿಂಗನ್ನು ಕೊಡ್ತಾರೆ. ದಯವಿಟ್ಟು ಇದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಸ್ಕೀಮು ತುಂಬ ಉಪಯುಕ್ತವಾಗಿರುವಂಥ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಯಾರೆಲ್ಲ ಒಂದು ಯೂಸ್ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀರಾ, ಯಾರೆಲ್ಲ ಒಂದು ಹದಿನೆಂಟು ಕ್ಯಾಟಗರಿ ಒಳಗಡೆ ನೀವು ಕೆಲಸ ಮಾಡ್ತಿದ್ರೆ ದಯವಿಟ್ಟು ಇಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಯಾವುದೇ ರೀತಿ ಒಂದು ತೊಂದರೆ ಆಗೋದಿಲ್ಲ. ಅರ್ಥ ಆಯ್ತಾ? ಇಮಿಡಿಯೇಟ್ಲಿ ಅರ್ಜಿಯನ್ನು ಹಾಕಿಸ್ಕೊಳ್ಳಿ. ಸುಮ್ಮ ಸುಮ್ಮನೆ ಫೇಕ್ ಅರ್ಜಿಗಳನ್ನು ಹಾಕೋದಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ನೀವು ಟೈಲರಿಂಗ್ ಮಾಡ್ತಿದ್ರೆ ಟೈಲರಿಂಗ್ ಅಂತಲೇ ಹಾಕಿ, ಹೂವು ಕಟ್ತಿದ್ರೆ ಹೂವು ಹೂವು ಕಟ್ತಿದ್ದೀನಿ ಅಂತಲೇ ಹಾಕಿ. ಅಕಸ್ಮಾತ್ ಬೇರೆ ಏನಾದ್ರು ನೀವು ಕಟಿಂಗ್ ಶಾಪ್ ಏನಾದರೂ ನಡೆಸ್ತಿದ್ರೆ ಅದರಲ್ಲಿ ಅದಕ್ಕೂ ಸಹ ಆಪ್ಷನ್ಸ್ ಇದೆ, ಅದರಲ್ಲೂ ಸಹ ನೀವು ಒಂದು ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಅದೇ ರೀತಿ ನೆಕ್ಸ್ಟು ಸುಮಾರು ಒಂದು ಹದಿನೆಂಟು ಕ್ಯಾಟಗರಿ ಕುಮಾರರು ಇದ್ದಾರೆ. ಅಂದರೆ ಆಟ ಸಾಮಾನು ಯಾರು ತಯಾರು ಮಾಡ್ತಾರೋ ಅಂಥವ್ರು ಸಹ ಮಾಡಬಹುದು. ಸುಮಾರು ಗಾರೆ ಕೆಲಸದವರು ಮಾಡಿಸ್ಬೋದು. ಗಾರೆ ಕೆಲಸದಲ್ಲಿ ಕೆಲವೊಂದು ನಾಲ್ಕೈದು ಕ್ಯಾಟಗರೀಸ್ ಬರ್ತವೆ. ಅದಕ್ಕೆ ಸಂಬಂಧಪಟ್ಟರಾಗಿ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ತುಂಬ ಉತ್ತಮ ಅಂತ ಹೇಳ್ಬೋದು. ಫೇಕಾಗಿ ಯಾರನ್ನೂ ಸಹ ಅರ್ಜಿಯನ್ನು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ, ಯಾಕೆಂದರೆ ರಿಜೆಕ್ಟ್ ಆಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿದೆ. ಈಗ ಪ್ರತಿಯೊಂದು ಡೀಟೇಲ್ ಆಗಿ ಪ್ರತಿಯೊಂದನ್ನು ಸಹ ಕೇಳ್ತಾರೆ. ನೀವು ಟೈಲರಿಂಗ್ ಹಾಕ್ಸಿದ್ರೆ ಹಳೇದು ಯಾವ್ದಾದ್ರು ಟ್ರೈನಿಂಗ್ ಸರ್ಟಿಫಿಕೇಟ್ ಇದ್ದರೆ ಕೇಳ್ತಾರೆ. ದಯವಿಟ್ಟು ಅದನ್ನು ತಯಾರು ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲಾಂದ್ರೆ ರಿಜೆಕ್ಟ್ ಮಾಡುವಂಥ ಒಂದು ಸಾಧ್ಯತೆಗಳು ಜಾಸ್ತಿ ಇರ್ತದೆ. ವೆರಿಫಿಕೇಷನ್ ಸಹ ಮಾಡ್ತಾರೆ. ಅರ್ಥ ಆಯ್ತಾ? ಸುಮ್ಮ ಸುಮ್ಮನೆ ಫೇಕ್ ಅಪ್ಲಿಕೇಶನ್ಸ್ಗಳನ್ನು ಹಾಕಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ ಸರ್? ಅದೇ ರೀತಿ ಎರಡನೇ ಕ್ವಶನ್ ಯಾವುದು ಅಂದರೆ, ಎರಡು ಜನ ಇದ್ರೆ ration card ಕೊಡ್ತಾರಾ ಅಂತ ಕೇಳ್ತಿದ್ದಾರೆ. ದಯವಿಟ್ಟು ಒಬ್ಬರಿದ್ರೂ ಸಹ ರೇಷನ್ ಕಾರ್ಡು ನಿಮ್ಗೆ ಕೊಡಲೇಬೇಕು. ವೆರಿಫಿಕೇಷನ್ ಮಾಡ್ತಾರೆ, ಎಲ್ಲ ಒಂದು ವೆರಿಫಿಕೇಷನಲ್ಲಿ ನಿಮ್ಮದು ಪಾಸ್ ಔಟ್ ಆಯಿತು ಅಂದರೆ, ಎಲ್ಲ ಕ್ಲಿಕ್ ಎಲ್ಲ ವೆರಿಫಿಕೇಷನ್ ಆಯಿತು ಅಂದರೆ ಇಮಿಡಿಯೇಟ್ಲಿ ನಿಮಗೆ B P L ration card ಕೊಡಬೇಕು ಅಂತ ಒಂದು ಕಂಡೀಷನ್ಸ್ಗಳಿದೆ. ಅದ್ರ ಬಗ್ಗೆ ನಾನು ನಿಮಗೆ ನಾಳೆ ತಿಳಿಸ್ಕೊಡ್ತೀನಿ. ಈ ಆರು ಯೋ ಎಂಟು ಕಂಡೀಷನ್ಸ್ಗಳಿದೆ, ಅರ್ಥ ಆಯ್ತಾ? ಎಂಟು ಕಂಡೀಷನ್ಸ್ಗೆ ನೀವು ಒಳಪಟ್ಟಿದ್ರೆ B P L ration card ವೆರಿಫಿಕೇಷನಲ್ಲಿ fail ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ನೀವೇನಾದರೂ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ಸಿದ್ರೆ ನಾಳೆ ಕಂಪಲ್ಸರಿಯಾಗಿ ಆ ಕಂಡೀಷನ್ಸ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಕಂಪಲ್ಸರಿಯಾಗಿ ನಾಳೆ ಒಂಬತ್ತು ಗಂಟೆಗೆ ವಿಡಿಯೋ ಹಾಕ್ತೇನೆ, ದಯವಿಟ್ಟು ಕಂಪಲ್ಸರಿಯಾಗಿ ನೀವು ವಿಸಿಟ್ ಮಾಡಿ, ಅರ್ಥ ಆಯ್ತಾ? ಅದೇ ರೀತಿ ಏನಾದರೂ ಒಬ್ಬರಿದ್ರು ರೇಷನ್ ಕಾರ್ಡನ್ನು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೋದು, ಇಬ್ಬರಿದ್ರು ರೇಷನ್ ಕಾರ್ಡ್ ಕೊಡ್ತಾರೆ, ಅರ್ಥ ಆಯ್ತಾ? ಯಾವುದೇ ರೀತಿ ಪ್ರಾಬ್ಲಮ್ಗಳಾಗೋದಿಲ್ಲ. ಮೇಯ್ನಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿದಾಗ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿರಬೇಕಾಗುತ್ತೆ. ಅದೇ ರೀತಿ ಆರು ಕಂಡೀಷನ್ಸ್ಗಳು, ಒಂದು ಏಳೆಂಟು ಕಂಡೀಷನ್ಸ್ಗಳಿದೆ, ಅದಕ್ಕೆ ಒಳಪಟ್ಟಿದ್ದೀರಾ ಇಲ್ವಾ ಅಂತ ಒಂದು ವೆರಿಫಿಕೇಷನ್ ಮಾಡ್ತಾರೆ. ಅದೊಂದು ಏನಿಲ್ಲ, ಒಬ್ರಿಗೂ ಕೊಡ್ತಾರೆ ಇಬ್ರಿಗೂ ಕೊಡ್ತಾರೆ, ನೀವು ಅರ್ಜಿಯನ್ನು ಹಾಕಿಸ್ಕೊಳ್ಳಿ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ರೆ, ಅರ್ಥ ಆಯ್ತಾ? ಸರ್ ನೆಕ್ಸ್ಟ್ ಕ್ವಶನ್ ಯಾವುದು ಅಂದರೆ, ಹಳೆ ರೇಷನ್ ಕಾರ್ಡಿಂದ ಡಿಲೀಟ್ ಮಾಡಿಸಿದ್ದೀನಿ ಸರ್, ಫುಡ್ ಆಫೀಸ್ನಲ್ಲಿ ಅಪ್ರೂವಲ್ ಮಾಡಿಕೊಡ್ತಾ ಇಲ್ಲ, ಯಾಕೆ ಸರ್? ಡಿಲೀಟ್ ಮಾಡಲ್ಲ ಅಂತಿದ್ದಾರೆ, ಬಟ್ ಸೈಬರ್ನಲ್ಲಿ ಡಿಲೀಟ್ ಮಾಡಿಸಿ ಒಂದು ಫುಡ್ ಆಫೀಸ್ಗೆ ಕೊಟ್ಟರೆ ರಿಸೀವ್ ಮಾಡ್ತಿಲ್ಲ, ಏನಕ್ಕೋಸ್ಕರ ಅಂತ ತಿಳಿಸ್ಕೊಡಿ ಅಂತ ಕಮೆಂಟನ್ನು ಮಾಡಿದ್ದೀರಾ. ಮೇಯ್ನ್ ಏನು ಗೊತ್ತ, ಅವರು ಮೇಲಧಿಕಾರಿಗಳಿರ್ತಾರೆ, ಅವರು ಒಂದು ಆರ್ಡರ್ ಮಾಡಿದ್ರೆ ಮಾತ್ರ ಅವರು ಒಂದು ಡಿಲೀಟ್ ಮಾಡಿಕೊಡ್ತಾರೆ, ಅರ್ಥ ಆಯ್ತಾ? ಸುಮ್ಮ ಸುಮ್ಮನೆ ಡಿಲೀಟ್ ಮಾಡೋದಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಅಂದರೆ ಈಗ ಪ್ರೆಸೆಂಟ್ ಡಿಲೀಟ್ ಮಾಡ್ತಿರೋದು ಮದುವೆಯಾಗಿ ಹೊರಗಡೆ ಹೋಗಿರೋರ್ನ ಡಿಲೀಟ್ ಮಾಡ್ತಿದ್ದಾರೆ, ಡೆತ್ ಆಗಿರೋರ್ನು ಸಹ ಡಿಲೀಟ್ ಮಾಡ್ತಿದ್ದಾರೆ. ಬಟ್ ಜೆಂಟ್ಸ್ ಯಾರಿದ್ದಾರೋ ಅಂಥವ್ರನ್ನ ಮಾತ್ರ ಡಿಲೀಟ್ ಮಾಡ್ತಿಲ್ಲ. ಏನು ಉದ್ದೇಶ ಅಂದರೆ ಹೊಸದಾಗಿ ಅರ್ಜಿ ಹಾಕ್ಕೊಳ್ತಾರೆ ಮತ್ತು ಬೇರೆ ಒಂದು ಸಣ್ಣ ಪುಟ್ಟ ಕಾರಣಗಳಿಂದ ಒಂದು ಡಿಲೀಟ್ ಮಾಡ್ತಿಲ್ಲ ಅಂತಲೇ ಹೇಳ್ಬೋದು. ವೆಯ್ಟ್ ಮಾಡಿ, ಅದಕ್ಕೂ ಸಹ ಒಂದು ಅವಕಾಶವನ್ನು ಮಾಡಿಕೊಡ್ತಾರೆ. ಯಾರೆಲ್ಲ ಒಂದು ಡಿಲೀಟ್ ಮಾಡಿಸ್ಕೊಳ್ಬೇಕೋ ಒಂದು ಈ ತಿಂಗಳಲ್ಲಿ ಬಿಟ್ಟರೆ ಇಮಿಡಿಯೇಟ್ಲಿ ಒಂದು ಅಪ್ರೂವಲನ್ನು ಕೊಡುವಂಥ ಒಂದು ಸಾಧ್ಯತೆಗಳಿರ್ತದೆ. ನೀವೇನಾದರೂ ಡಿಲೀಟ್ ಮಾಡಿಸ್ಕೊಳ್ಬೇಕು ಅಂದರೆ ಅಪ್ರೂವಲ್ ಮಾಡ್ತಿಲ್ಲ ಅಂದರೆ ಯಾವ ಟೈಮ್ನಲ್ಲಿ ಅಪ್ರೂವಲ್ ಮಾಡಿಕೊಡ್ತಾರೆ ಅಂತ ನಾನು ನಿಮಗೆ ಒಂದು ನೋಟಿಫಿಕೇಷನ್ ಆಗಿರ್ಬೋದು, ಒಂದು ಕಮ್ಯುನಿಟಿ ಪೋಸ್ಟ್ ಆಗಿರ್ಬೋದು, ಅಥವಾ ವಿಡಿಯೋ ಮೂಲಕನೇ ತಿಳಿಸುವಂಥ ಒಂದು ನಾನು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಒಂದು ವಿಡಿಯೋಸ್ ಇದ್ದರೂ ಸಹ ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವೀಡಿಯೋಗಳೇ ನಾನು ನಿಮಗೆ ಈ ಚಾನಲಲ್ಲಿ ಅಪ್ಲೋಡ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ತುಂಬ ಅನುಕೂಲ ಆಗುತ್ತೆ. ಏನಾದರೂ ಯಾವ ಟೈಮ್ನಲ್ಲಿ ಅಪ್ರೂವಲ್ ಮಾಡ್ತಾರೆ, ಒಂದು ಜೆಂಟ್ಸ್ಗಾಗಿರ್ಬೋದು, ಡೆತ್ ಆಗಿರೋರ್ಗಾಗಿರ್ಬೋದು, ಇನ್ನೂ ಒಂದು ಇರ್ತಾವಲ್ಲ ಅಂಥವೆಲ್ಲ ಯಾವ ಟೈಮ್ನಲ್ಲಿ ಒಂದು ಫುಡ್ ಆಫೀಸ್ನಲ್ಲಿ ಅಪ್ರೂವಲ್ ಮಾಡ್ತಾರೆ ಅಂತ ನಾನು ನಿಮಗೆ ಒಂದು ಟೈಮಿಂಗ್ಸ್ನಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವೆಯ್ಟ್ ಮಾಡಿ, ಅರ್ಥ ಆಯ್ತಾ ಸರ್? ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಯಾವುದು ಅಂದರೆ, ಸರ್ ರೇಷನ್ ಕಾರ್ಡಲ್ಲಿ ಹೆಸರು ಡಿಲೀಟ್ ಮಾಡಿಸಿ ಫುಡ್ ಆಫೀಸ್ಗೆ ಕೊಟ್ಟರೆ ಅವರು ಈಗ ಗಂಡು ಮಕ್ಕಳದ್ದು ಮಾತ್ರ, ಅದೇ ಇವಾಗ ಹೇಳೋದ್ನಲ್ಲ ಅದೇ ಕ್ವಶನ್ಸು ಮಾಮೂಲಿ ಕೇಳಿದ್ದಾರೆ. ದಯವಿಟ್ಟು ನೀವೇನು ಮಾಡ್ತೀರ ಅಂದರೆ ಫುಡ್ ಆಫೀಸಲ್ಲಿ ಅಪ್ರೂವಲ್ ಮಾಡೋಗಂಟ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಅಪ್ರೂವಲ್ ಮಾಡ್ತಾರೆ. ಸ್ವಲ್ಪ ಲೇಟ್ ಆದ್ರೂ ಸಹ ಖಂಡಿತವಾಗ್ಲೂ ಅಪ್ರೂವಲ್ ಅಂತೂ ಕಂಪಲ್ಸರಿಯಾಗಿ ಮಾಡೇ ಮಾಡ್ತಾರೆ, ಏನು ಸಮಸ್ಯೆ ಆಗೋದಿಲ್ಲ. ನಿಮ್ಗೇನಾದ್ರು ಅಪ್ರೂವಲ್ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಬಟ್ ನೆಕ್ಸ್ಟ್ ಪರಿಹಾರ ತಿಳಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ಕೊಡ್ತೀನಿ, ಅರ್ಥ ಆಯ್ತಾ ಸರ್? ಅದೇ ರೀತಿ ಲಾಸ್ಟ್ ಕ್ವಶನ್ ಯಾವುದು ಅಂದರೆ, ರೇಷನ್ ಕಾರ್ಡ್ ನೆಕ್ಸ್ಟು ಯಾವಾಗ ಬಿಡ್ತಾರೆ ಸರ್ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ದಯವಿಟ್ಟು ನಾನು ration card ಯಾವಾಗ ಬಿಡ್ತಾರೆ ಅಂತ ಕನ್ಫರ್ಮಾಗಿ ನಾನು ಹೇಳೋದಕ್ಕಾಗೋದಿಲ್ಲ. ಬಟ್ ಯಾವ ಟೈಮ್ನಲ್ಲಿ ಬಿಡಬಹುದು ಅನ್ನೋ ಒಂದು ಊಹೆ ಮೇಲೆ ಹೇಳ್ತೀನಿ. ದಯವಿಟ್ಟು ಈ ತಿಂಗಳು ಏನಿದೆ, ಈ ತಿಂಗಳು ಒಳಗಡೆ ಮೂವತ್ತನೇ ತಾರೀಕು ಒಳಗಡೆ ಯಾವಾಗಾದರೂ ಒಂದು ಸರಿ ಅಥವಾ ಎರಡು ಸರಿ ಬಿಡುವಂಥ ಒಂದು ಸಾಧ್ಯತೆಗಳಿರ್ತದೆ, ಅವಕಾಶ ಕೊಡ್ತಾರೆ, ಅರ್ಥ ಆಯ್ತಾ? ನೀವೇನಾದರೂ ಕಂಪಲ್ಸರಿಯಾಗಿ ಅರ್ಜಿ ಒಂದು ಕ್ಲಿಯರಾಗಿ ಹಾಕಿಸ್ಕೊಳ್ಬೇಕು, ಕನ್ಫರ್ಮಾಗಿ ಹೇಳಿ ಸರ್ ಅಂದರೆ ಏಪ್ರಿಲ್ ಒಂದನೇ ತಾರೀಕು ಮೇಲೆ ಯಾವ ಟೈಮ್ನಲ್ಲಿ ಬೇಕಾದರೂ ಬಿಡ್ಬೋದು. ಆ ಏಪ್ರಿಲ್ ಒಂದನೇ ತಾರೀಕಿನಲ್ಲಿ ನೋಟಿಸ್ ಕೊಡ್ತಾರಲ್ಲ, ಅವಾಗ ಯಾವ ಟೈಮು ಯಾವ ಡೇಟ್ನಲ್ಲಿ ಬಿಡ್ತಾರೆ ಅಂತ ಕನ್ಫರ್ಮಾಗಿ ನಾನು ನಿಖರವಾಗಿ ಆ ಟೈಮ್ನಲ್ಲಿ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಈಗ ಪ್ರೆಸೆಂಟ್ ಒಂದು ಈ ತಿಂಗಳು, ಅರ್ಥ ಆಯ್ತಾ, ಈ ತಿಂಗಳಲ್ಲಿ ಯಾವಾಗ ಬೇಕಾದರೂ ಸೆಂಟ್ರಲ್ಲಿ ಒಂದು ದಿನನೋ ಒನ್ ಅವರು ಅಥವಾ ಒಂದೆರಡು ಅವರು ಬಿಡುವಂಥ ಒಂದು ಸಾಧ್ಯತೆಗಳು ಇದ್ದರೆ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ವೆಯ್ಟ್ ಮಾಡಿ, ಅರ್ಥ ಆಯ್ತಾ? ಈಗ ಒಂದು ವೆರಿಫಿಕೇಷನ್ ನಡೀತಿದೆ ರೇಷನ್ ಕಾರ್ಡ್ಗಳು ಸಿಕ್ಕಾಪಟ್ಟೆ, ಅದ್ರ ಬಗ್ಗೆನೂ ಸಹ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಡಾಕ್ಯುಮೆಂಟ್ಸ್ಗಳು ಏನೇನು ನಿಮ್ಮ ಹತ್ರ ರೆಡಿ ಇಟ್ಕೊಂಡಿರಬೇಕು, ಏನೇನು ವೆರಿಫಿಕೇಷನ್ ಮಾಡ್ತಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ದಯವಿಟ್ಟು ನೀವೇನಾದರೂ ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ವೆಯ್ಟ್ ಮಾಡಿ, ನಾನು ಯಾವ ಟೈಮ್ನಲ್ಲಿ ಇಮಿಡಿಯೇಟ್ಲಿ ಬಿಡ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬಿಟ್ಟರೆ ಇಮಿಡಿಯೇಟ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಬಟ್ ಏನೋ ನೀವು ಪೇಷಂಟ್ಸ್ಗಳಾಗಿದ್ದರೆ ಇಮಿಡಿಯೇಟ್ಲಿ ಅರ್ಜಿಯನ್ನು ಹಾಕಿಸ್ಕೊಳ್ಳಿ, ಅರ್ಥ ಆಯ್ತಾ? ಏನಾದರೂ ಹೆಲ್ತ್ ಇಶ್ಯೂಗಳಿದ್ರೆ, ಏನಾದರೂ ನಿಮ್ಗೆ ಸಮಸ್ಯೆಗಳಿದ್ರೆ, ಅರ್ಥ ಆಯ್ತಾ, ಮೆಡಿಕಲ್ ಎಮರ್ಜೆನ್ಸಿಗಳಿದ್ರೆ ಕೂಡಲೇ ನೀವು ರೇಷನ್ ಕಾರ್ಡನ್ನು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳಿ. ಅಂಥವ್ರಿಗೆ ಮೇಯ್ನಾಗಿ ಬಿಡ್ತಾ ಇರುವಂಥದ್ದು. ಇಷ್ಟು ದಿನ ಬಿಟ್ಟಿರೋದು ಮೆಡಿಕಲ್ ಎಮರ್ಜೆನ್ಸಿ ಇರೋರಿಗೆ, ಅರ್ಥ ಆಯ್ತಾ? ನಿಮಗೂ ಸಹ ಅಪ್ರೂವಲ್ ಮಾಡಿಕೊಡ್ತಾರೆ, ಬಟ್ ಏನು ಸಮಸ್ಯೆ ಆಗೋದಿಲ್ಲ, ಸ್ವಲ್ಪ ಲೇಟು. ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಬೇಗ ಅಪ್ರೂವಲ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ಕೊಳ್ತಾರೆ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದರೆ ಮೆಡಿಕಲ್ ಎಮರ್ಜೆನ್ಸಿ ಏನಕ್ಕೋಸ್ಕರ ಒಂದು ಬಿ ಪಿ ಎಲ್ ಕಾರ್ಡ್ ಕೇಳ್ತಾರೆ ಅಂದರೆ, ಅದರಿಂದ ಒಂದು ಆಯುಷ್ಮಾನ್ ಭಾರತ್ ಕಾರ್ಡಲ್ಲಿ ಯಾವ ರೀತಿ ಸೌಲಭ್ಯಗಳು ಸಿಗುತ್ತೋ ಅದೇ ರೀತಿ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡಲ್ಲೂ ಸಹ ಅದೇ ರೀತಿಯ ಒಂದು ಸೌಲಭ್ಯಗಳು ಸಿಗುತ್ತೆ, ಅರ್ಥ ಆಯ್ತಾ? ಈಗ ಐದು ಲಕ್ಷ ಒಂದು ಎಮರ್ಜೆನ್ಸಿ ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಐದು ಲಕ್ಷ ಒಂದು ನಮಗೆ ಸಹಾಯಧನ ಅಂತ ಸಿಗುತ್ತೆ, ಅರ್ಥ ಆಯ್ತಾ? ಅದೇ ರೀತಿ ನಿಮಗೆ ರೇಷನ್ ಕಾರ್ಡಲ್ಲೂ ಆಯುಷ್ಮಾನ್ ಭಾರತಲ್ಲೂ ಸಹ ಅದೇ ರೀತಿ ಸಿಗುತ್ತೆ. ಆಯುಷ್ಮಾನ್ ಭಾರತ್ ಯಾವಾಗ ಆಗುತ್ತೆ ಅಂದರೆ ಮೇಯ್ನಾಗಿ ರೇಷನ್ ಕಾರ್ಡ್ ಕರೆಕ್ಟಾಗಿದ್ದರೆ ಆಯುಷ್ಮಾನ್ ಕಾರ್ಡ್ ಭಾರತ್ ಆಗುತ್ತೆ, ಆಯುಷ್ಮಾನ್ ಭಾರತ್ ಆಗುತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ, ಅರ್ಥ ಆಯ್ತಾ? ಇಲ್ಲ ಅಂದರೆ ಕಾರ್ಡೇ ಆಗೋದಿಲ್ಲ, ಇಲ್ಲ ಶೋ ಅಪ್ಪೇ ಆಗೋದಿಲ್ಲ, ಅರ್ಥ ಆಯ್ತಾ? ಇದೇ ಒಂದು ಕಾರಣದಿಂದ ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಇಮಿಡಿಯೇಟ್ಲಿ ಅಪ್ರೂವಲ್ ಮಾಡಿಕೊಡ್ತಾರೆ. A P L B P L approval ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಎ ಪಿ ಎಲ್ ಆದರೆ ಇಮಿಡಿಯೇಟ್ಲಿ ಆಗುತ್ತೆ, ಬಟ್ ಬಿ ಪಿ ಎಲ್ ಆದರೆ ಸ್ವಲ್ಪ ರಿಸ್ಕ್ ಅಂತಲೇ ಹೇಳ್ಬೋದು. ದಯವಿಟ್ಟು ನೀವೇನಾದರೂ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು, ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ವೆಯ್ಟ್ ಮಾಡಿ, ಯಾವಾಗ ಬಿಡ್ತಾರೆ ಅಂತ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ, ಅರ್ಥ ಆಯ್ತಾ? ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಏನೇನು ನಿಮ್ಮ ಡೌಟ್ಸ್ಗಳಿದೆಯೋ ಅದೆಲ್ಲ ಕ್ಲಿಯರ್ ಮಾಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.